ಎಲ್ಲರಿಗೂ ನಮಸ್ಕಾರ. ಶಿವಕುಮಾರ್ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ಕುಂಭರಾಶಿಯವರ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೊಂದನ್ನು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಗ್ರಹಸ್ಥಿತಿ ನೋಡೋದಾದರೆ, ಕುಂಭರಾಶಿಗೆ ನಾಲ್ಕನೇ ಮನೆಯಲ್ಲಿ ರಾಹು, ಹತ್ತನೇ ಮನೆಯಲ್ಲಿ ಕೇತು, ಹನ್ನೆರಡನೇ ವ್ಯಯದಲ್ಲಿ ಶನಿ, ನವೆಂಬರ್ ಇಪ್ಪತ್ತರ ನಂತರ ಗುರು ವ್ಯಯದಲ್ಲಿ ಸಂಚರಿಸ್ತಾನೆ. ಮೊದಲನೇದಾಗಿ ಗುರುವಿನಿಂದ ಪ್ರಾರಂಭ ಮಾಡೋಣ. ಗುರು ನವೆಂಬರ್ ಇಪ್ಪತ್ತರ ನಂತರ ಹನ್ನೆರಡನೇ ಮನೆಯಲ್ಲಿ ಸಂಚರಿಸೋದ್ರಿಂದ ನಿಮಗೆ ಖರ್ಚುಗಳು ಜಾಸ್ತಿ ಆಗುತ್ತೆ, ನಷ್ಟಗಳು ಸಂಭವಿಸುತ್ತೆ, ಮತ್ತು ನೀವು ಆಸ್ಪತ್ರೆಗೆ ಅಲೆದಾಡಬೇಕಾಗುತ್ತೆ. ವ್ಯಾಪಾರ ವ್ಯವಹಾರ ವಿಚಾರಗಳಲ್ಲಿ ನೋಡಿಕೊಂಡು ಹಣವನ್ನು ಹೂಡಿಕೆ ಮಾಡಬೇಕು. ಮತ್ತು ಈ ಧರ್ಮ ಕಾರ್ಯಗಳಿಗಾಗಿಯೇ ನೀವು ಹಣವನ್ನು ವ್ಯಯ ಮಾಡುವಂಥ ಸಂದರ್ಭಗಳು ಬರುತ್ತೆ. ಇನ್ನು ಗುರು ಹನ್ನೆರಡನೇ ಮನೆಯಲ್ಲಿ ಸಂಚರಿಸಬೇಕಾದ್ರೆ ತಾನಿರೋ ಸ್ಥಳದಿಂದ ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆಯನ್ನು ನೋಡ್ತಾನೆ. ಅದು ಕುಂಭರಾಶಿಗೆ ಯಾವ್ಯಾವ ಮನೆಗಳು ಅಂತ ನೋಡೋದಾದರೆ ಒಂದು, ಎರಡು, ಮೂರು, ನಾಲ್ಕು. ಅಂದರೆ ಗುರು ವ್ಯಯದಲ್ಲಿ ಸಂಚರಿಸ್ತಾ ಕುಂಭರಾಶಿಯವರ ನಾಲ್ಕನೇ ಮನೆಯನ್ನು ನೋಡ್ತಾನೆ. ರಾಹು ನಾಲ್ಕನೇ ಮನೆಯಲ್ಲೇ ಇದ್ದಾನೆ. ಗುರುದೃಷ್ಟಿಗೆ ರಾಹು ಒಳಗಾಗೋದ್ರಿಂದ ನಿಮ್ಮ ಮನೆಯಲ್ಲಿ ಕಿರಿಕಿರಿ ಉಂಟಾಗ್ಬೋದು, ಇಲ್ಲ ಶುಭ ಕಾರ್ಯಗಳಿಗೆ ತೊಂದರೆ ಬರ್ಬೋದು, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡು ಬರ್ಬೋದು. ಆದರೆ ಗುರುವಿನ ದೃಷ್ಟಿಗೆ ರಾಹು ಒಳಗಾಗೋದ್ರಿಂದ ಅಷ್ಟೊಂದು ಕೆಟ್ಟ ಫಲಗಳು ಇರೋದಿಲ್ಲ, ಮಿಶ್ರ ಫಲಗಳು ಸಿಗುತ್ತೆ. ಇನ್ನು ಗುರು ಏಳನೇ ಮನೆ, ತಾನಿರೋ ಸ್ಥಳದಿಂದ ಏಳನೇ ಮನೆಯನ್ನು ನೋಡ್ತಾನೆ. ಅದು ಕುಂಭರಾಶಿಗೆ ಆರನೇ ಮನೆ. ಇದು ನಿಮಗೆ ಶತ್ರು ನಾಶವನ್ನು ಕೊಡುತ್ತೆ. ಮತ್ತು ನಿಮ್ಮ ನೌಕರಿಯಲ್ಲಿ ನಿಮಗೆ ಬಡ್ತಿ ಸಿಗ್ಬೋದು, ಹೊಸ ನೌಕರಿ ಸಿಗ್ಬೋದು, ಈ ರೀತಿ ಫಲಗಳು ಸಿಗುತ್ತೆ. ಇನ್ನು ಒಂಬತ್ತನೇ ಮನೆ ಗುರು ನೋಡ್ತಾನೆ. ಏಳು, ಎಂಟು, ಒಂಬತ್ತು ಕುಂಭರಾಶಿಗೆ ಅಷ್ಟಮ ಸ್ಥಾನವನ್ನು ನೋಡ್ತಾ ಇದ್ದಾನೆ. ಅಷ್ಟಮ ಸ್ಥಾನವನ್ನು ಗುರು ನೋಡೋದ್ರಿಂದ ನಿಮ್ಮ ಆಯುಷ್ಯ ಗಟ್ಟಿಯಾಗಿರುತ್ತೆ, ನಿಮ್ಮ ಆರೋಗ್ಯದಲ್ಲಿ ಅಷ್ಟೊಂದು ತೊಂದರೆಗಳು ಬರೋದಿಲ್ಲ. ಇನ್ನು ಶನಿ ಹನ್ನೆರಡನೇ ಮನೆಯಲ್ಲಿ ಸಂಚರಿಸೋದ್ರಿಂದ ಅವನು ಸಹ ಖರ್ಚು ನಷ್ಟಗಳನ್ನು ಕೊಡ್ತಾನೆ, ಮತ್ತು ನಿಮಗೆ ಧನವ್ಯಯನ ಮಾಡ್ತಾನೆ. ಮತ್ತು ನೀವು ಧರ್ಮ ಕಾರ್ಯಗಳಿಗಾಗಿಯೇ ದುಡ್ಡನ್ನು ಅಥವಾ ದಾನವಾಗಿ ಏನಾದರೂ ಒಂದನ್ನು ಕೊಡಬೇಕಾಗತ್ತೆ. ಇನ್ನು ಶನಿ ತಾನಿರೋ ಸ್ಥಳದಿಂದ ಮೂರನೇ ಮನೆ, ಏಳನೇ ಮನೆ, ಹತ್ತನೇ ಮನೆಯನ್ನು ನೋಡ್ತಾನೆ. ಸೊ ಮೊದಲನೇದಾಗಿ ಮೂರನೇ ಮನೆಯಿಂದ ನೋಡೋಣ. ಒಂದು, ಎರಡು, ಮೂರು. ಕುಂಭರಾಶಿಗೆ ಎರಡನೇ ಮನೆಯನ್ನು ಶನಿ ನೋಡ್ತಾ ಇದ್ದಾನೆ. ನಿಮಗೆ ಕುಟುಂಬದಲ್ಲಿ ತೊಂದರೆಗಳು ಬರುತ್ತೆ. ಕುಜನು ಅಲ್ಲೇ ಇದ್ದಾನೆ. ಕುಜನ ಕುಜನು ಶನಿಯ ದೃಷ್ಟಿಗೆ ಒಳಗಾಗ್ತಿರೋದ್ರಿಂದ ನಿಮ್ಮ ಬಲನೇತ್ರ ಅಂದರೆ ಬಲಗಣ್ಣಿಗೆ ತೊಂದರೆ ಬರ್ಬೋದು. ಮತ್ತು ನೀವು ಮಾತಾಡ ಮಾತನಾಡಬೇಕಾದ್ರೆ ಭಾಳ ಹುಷಾರ ಮಾತಾಡಬೇಕು. ಏನಾದ್ರು ಸ್ವಲ್ಪ ಮಾತಾಡಿದ್ರೂ ನಿಮ್ಮ ಬಗ್ಗೆ ತಪ್ಪು ತಿಳುವಳಿಕೆ ಬರುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಮತ್ತು ಆಭರಣ, ರತ್ನ ಇಂಥವುಗಳ ನಷ್ಟ ಆಗೋದು ಸಹ ಇರುತ್ತೆ. ಏಕೆಂದರೆ ಶನಿ ಮೂರನೇ ಮನೆಯನ್ನು ನೋಡ್ತಾ ಇದ್ದಾನೆ ತಾನಿರೋ ಸ್ಥಳದಿಂದ. ಕುಂಭರಾಶಿಗೆ ಅದು ಎರಡನೇ ಮನೆ ಈಗ ಇರೋದ್ರಿಂದ ಕುಟುಂಬದಲ್ಲಿ ಎಲ್ಲ ತೊಂದರೆಗಳು ಬರುತ್ತೆ, ಹುಷಾರಾಗಿ ಇರಬೇಕು. ಇನ್ನು ಏಳನೇ ಮನೆ ಅಂದರೆ ಆರನೇ ಮನೆಯನ್ನು ನೋಡ್ತಾನೆ ಕುಂಭರಾಶಿಗೆ. ಆರನೇ ಮನೆ ನೋಡೋದ್ರಿಂದ ಶತ್ರುನಾಶ ಖಂಡಿತವಾಗಿಯೂ ಆಗುತ್ತೆ. ನಿಮ್ಮ ಶತ್ರುಗಳು ಉಲ್ಬಣ ಆದ್ರೂ ಸಹ ಶತ್ರುನಾಶ ಖಂಡಿತವಾಗೂ ಆಗುತ್ತೆ. ನಿಮಗೆ ಹೊಸ ನೌಕರಿ, ಗೌರ್ಮೆಂಟ್ ನೌಕರಿಗೆ ಪರದಾಡ್ತಿರೋ ಅಂಥವ್ರಿಗೆ ಸಿಕ್ಕರೂ ಸಿಗ್ಬೋದು, ಒಳ್ಳೆ ಕಾಲ ಇದೆ. ಅಂದರೆ ನೌಕರಿ ವಿಷಯದಲ್ಲಿ ಒಳ್ಳೆಯದಾಗುತ್ತೆ. ಯಾಕೆಂದರೆ ಗುರು ಶನಿ ಇಬ್ಬರೂ ನೌಕರಿ ಮನೆಯನ್ನು ನೋಡ್ತಾ ಇದ್ದಾರೆ. ಮತ್ತು ಶತ್ರುವಿನಿಂದ ಎರಡು ದೊಡ್ಡ ಗ್ರಹಗಳು ಆರನೇ ಮನೆಯನ್ನು ನೋಡೋದ್ರಿಂದ ಶತ್ರುಗಳಿಂದ ನಿಮಗೆ ಯಾವುದೇ ಬಾಧೆಯನ್ನು ಸಹ ಇರೋದಿಲ್ಲ. ಶತ್ರುಗಳು ಅವರಾಗ ಅವರೇ ಓಡಿ ಹೋಗ್ತಾರೆ. ಇನ್ನು ಹತ್ತನೇ ಮನೆ ನೋಡೋದಾದರೆ ಹನ್ನೆರಡು, ಹನ್ನೊಂದು, ಹತ್ತು, ಏಳು, ಎಂಟು ಭಾಗ್ಯಸ್ಥಾನವನ್ನು ಶನಿ ನೋಡೋದ್ರಿಂದ ನಿಮ್ಮ ಭಾಗ್ಯ ಭಾಗ್ಯ ಆಗೋ ಭಾಗ್ಯೋದಯ ಆಗೋದು ನಿಧಾನ ಆಗ್ಬೋದು. ಮತ್ತು ನೀವು ತೀರ್ಥಯಾತ್ರೆ ಮಾಡ್ತೀರಾ, ವಿದೇಶ ಪ್ರಯಾಣ, ಮತ್ತು ನಿಮ್ಮ ತಂದೆಗೂ ಸಹ ತೊಂದರೆ ಬಂದರೂ ಬರ್ಬೋದು, ಹುಷಾರಾಗಿ ಇರಬೇಕಾಗುತ್ತೆ. ಇನ್ನು ರಾಹು ನಾಲ್ಕನೇ ಮನೆಯಲ್ಲಿ ಇರೋ ಇರೋದ್ರಿಂದ ನಿಮ್ಮ ವಿದ್ಯೆಯಲ್ಲಿ ತೊಂದರೆ ಬರುತ್ತೆ, ಸುಖದಲ್ಲಿ ತೊಂದರೆ, ಭೂಮಿ, ವಾಹನ, ಗೃಹ ವಿಚಾರಗಳಲ್ಲಿ ತೊಂದರೆ ಬರುತ್ತೆ. ಮತ್ತು ತಾಯಿಯ ಆರೋಗ್ಯದ ವಿಚಾರದಲ್ಲಿ ಹುಷಾರಾಗಿರಬೇಕು. ಆದರೆ ಗುರುದೃಷ್ಟಿಗೆ ರಾಹು ಒಳಗಾಗೋದ್ರಿಂದ ಅಷ್ಟೊಂದು ಕೆಟ್ಟ ಫಲಗಳು ಇರೋದಿಲ್ಲ. ಇನ್ನು ಕೇತು ಹತ್ತನೇ ಮನೆಯಲ್ಲಿ ಸಂಚರಿಸ್ತಾನೆ. ಹತ್ತನೇ ಮನೆಯಲ್ಲಿ ಸಂಚರಿಸೋದ್ರಿಂದ ಹತ್ತನೇ ಮನೆ ಕಾರ್ಯಸ್ಥಾನ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ತೊಂದರೆಯನ್ನು ಉಂಟು ಮಾಡ್ತಾನೆ ಕೇತು. ಮತ್ತು ಉದ್ಯೋಗ, ವ್ಯಾಪಾರ, ಅಧಿಕಾರ, ಪದವಿ ಈ ಥರ ಒಂದು ಸಂಬಂಧಪಟ್ಟ ವಿಚಾರಗಳಿಗೆ ತೊಂದರೆ ಬರುತ್ತೆ. ಮತ್ತು ನಿಮ್ಮ ರಾಜ್ಯಾಧಿಕಾರ ಇದ್ದರೆ ಅದು ಸಹ ಇರೋದಿಲ್ಲ. ಇನ್ನು ವಸ್ತ್ರಾಭರಣದಲ್ಲಿ ಲಾಸ್ ಆಗುತ್ತೆ. ಮತ್ತು ನೀವು ತಿರುಗಾಟ ಜಾಸ್ತಿ ಮಾಡ್ತೀರ. ನೀವು ರಿಸರ್ಚ್ ಮಾಡೋದಕ್ಕೆ ಏನಾದರೂ ಪ್ರಯತ್ನ ಪಡ್ತಿದ್ರೆ ತಿರುಗಾಡ್ಕೊಂಡು ರಿಸರ್ಚ್ ಮಾಡ್ಬೋದು. ಅಂದರೆ ಭೂಮಿ ಬಗ್ಗೆ ರಿಸರ್ಚ್ ಮಾಡೋ ಅಂಥವ್ರಿಗೆ ಇದು ಒಳ್ಳೆಯದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.